ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಬದನೆಕಾಯಿ ಮತ್ತು ಮೊಸರಿಂದ ಒಂದು ಸೂಪರಾಗಿರೋ ಟೇಸ್ಟಿ ಫುಡ್ನ ಹೇಳ್ಕೊಡ್ತೀನಿ. ಈ ಫುಡ್ ಹೆಸರು ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಫಸ್ಟು ಬದನೆಕಾಯಿನ ನಾವು ರೌಂಡಾಗಿ ಕಟ್ ಮಾಡ್ಕೋಬೇಕು. ಅದಕ್ಕೆ ಉಪ್ಪು, ಖಾರ, ಎಣ್ಣೆ ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫುಲ್ ರೌಂಡ್ ಇರೋ ಎಲ್ಲ ಕಟ್ ಮಾಡಿರೋ ಎಲ್ಲ ಪೀಸಿಗೂ ಚೆನ್ನಾಗಿ ಉಪ್ಪು ಖಾರ ಹಚ್ಚಬೇಕು. ಅದಾದಮೇಲೆ ಅದನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಬೆಂದಮೇಲೆ ಈ ರೀತಿ ಆಗುತ್ತೆ. ಇದಕ್ಕೆ ನಾವು ಮೊಸರು ಇರುತ್ತಲ್ವ, ಮೊಸರು ನಮ್ಗೆ ಎಷ್ಟು ಮೊಸರು ಬೇಕಾಗುತ್ತೆ ಅಷ್ಟು ಮೊಸರನ್ನ ಆ ಕರ್ದಿರೋ ಅಂಥ ಬದನೆಕಾಯಿಗೆ ಮೊಸರು ಹಾಕಿ ಈ ರೀತಿ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿ ಮೊಸರು ಹಾಕಿ ಒಂದೆರಡು ನಿಮಿಷ ಬಿಡಬೇಕು. ಅದಾದಮೇಲೆ ಇದಕ್ಕೆ ಒಗ್ಗರಣೆ ಕೊಡೋದು. ಒಗ್ಗರಣೆ ಯಾವ ರೀತಿ ಅಂತಂದರೆ, ಫಸ್ಟು ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಕಾಯಿಸಿ ಅದಕ್ಕೆ ನಾನು ಇಲ್ಲಿ ಜೀರಿಗೆ ಹಾಕಿದ್ದೀನಿ. ನಿಮಗೆ ಸಾಸಿವೆ ಬೇಕಾದರೆ ಹಾಕ್ಕೋಬೋದು, ನಾನು ಜೀರಿಗೆ ಅಷ್ಟೇ ಹಾಕಿರೋದು. ಜೀರಿಗೆ, ಕರಿಬೇವು ಹಾಕಿ ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೋಬೇಕು. ಕರಿಬೇವು ಫ್ರೈ ಆದಮೇಲೆ ನಾನಿಲ್ಲಿ ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ. ನೀವು ಒಣ ಮೆಣಸಿನ್ಕಾಯಿ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಗುಂಟೂರು, ಬ್ಯಾಡಗಿ ಯಾವ್ದು ಬೇಕು ನಿಮಗೆ ಅದನ್ನ ಹಾಕ್ಕೋಬೋದು. ಅದಾದಮೇಲೆ ನಾನು ಈರುಳ್ಳಿನ ಹಾಕ್ತಿದ್ದೀನಿ. ಈರುಳ್ಳಿ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಅದು ಸ್ವಲ್ಪ ಬ್ರೌನ್ ಕಲರ್ ಬರುತ್ತಲ್ಲ, ಅಲ್ಲಿ ತನಕ ನಾವು ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೋತಾ ಇರಬೇಕು. ಆ ಫ್ರೈ ಮಾಡ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಅರಿಶಿಣ ಹಾಕಿ, ಬೇಕಾದರೆ ಲೈಟಾಗಿ ಖಾರದ ಪುಡಿ ಹಾಕಿ ಅದನ್ನ ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಈ ಒಗ್ಗರಣೆ ಇರುತ್ತಲ್ಲ, ಅದನ್ನು ನಾವು ಮೊದಲೇ ರೆಡಿ ಮಾಡಿಟ್ಕೊಂಡಿರುವ ಮೊಸರು ಮತ್ತು ಆ ಬದನೆಕಾಯಿದು ಇದು ಇರುತ್ತಲ್ಲ ಫ್ರೈ ಮಾಡ್ಕೊಂಡಿರೋದು, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮತ್ತೆ ಬೇಕಿದ್ದರೆ ನಮಗೆ ಇನ್ನೂ ಸ್ವಲ್ಪ ಮೊಸರು ಬೇಕಿದ್ದರೆ ಹಾಕ್ಕೋಬೋದು, ಅದು ನಿಮಗೆ ನಿಮ್ಮ ಇಷ್ಟ. ಲಾಸ್ಟಿಗೆ ಸೂಪರಾಗಿ ರೆಡಿಯಾಗುತ್ತೆ ಈ ಡಿಶ್ ಮಾತ್ರ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನಲಿಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಸಲ ಪ್ರಯತ್ನ ಪಟ್ಟು ನೋಡಿ, ಏನಾದರೂ ಏನು ಅನಿಸುತ್ತೆ ಕಮೆಂಟ್ ಮಾಡಿ.